ತುಂಬ ಥಿಯೇಟರ್ಸ್ ಕ್ಲೋಸ್ ಆಗ್ತಾ ಇದ್ದಾರೆ. ತುಂಬ ಥಿಯೇಟರ್ಸ್ ಓನರ್ಸ್ಗೆ ಹೋಗಿ ಮೀಟ್ ಮಾಡಿದ್ದೀನಿ. ಥಿಯೇಟರ್ಸ್ ಅವರು ಅಳ್ತಾ ಇದ್ದಾರೆ, ಜನರು ಬರ್ತಾ ಇಲ್ಲ, ಏನು ಮಾಡಬೇಕು? ಇವಾಗ ಸಿನಿ ಪೊಲೀಸ್ ಅವ್ರಿಗೆ ನಾನು ಜಸ್ಟ್ kannada ಫಿಲ್ಮ್ ಇಂಡಸ್ಟ್ರಿಗೆ ರಿಕ್ವೆಸ್ಟ್ ಮಾಡಿದ್ರೆ, ಸರ್ ನಾವು ಹೇಗೆ ರೆಂಟಲ್ ಕಟ್ಟಬೇಕು, ಜನರು ಬರ್ತಾ ಇಲ್ಲ ಅಂದರೆ ಎಲ್ಲಿಂದ? ಕಂಟೆಂಟ್ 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 ಸಿನಿಮಾ ನೋಡ್ತಾ ಇದ್ರೆ ಎಲ್ಲ ಮೂವಿನಲ್ಲಿ ಕಂಟೆಂಟ್ ಇದೆ. ನಮ್ಮ ಕನ್ನ ಕರ್ನಾಟಕದಲ್ಲಿ ಎಷ್ಟೋ ಫಿಲ್ಮ್ಸ್ ಬರ್ತಾ ಇದೆ ನೋಡಿ. ಕೆಲವು ಜನ ಅದರ ಆ ಥರ ಹಣ ಇಲ್ಲ ತೋರ್ಸಕ್ಕೆ, ಬಟ್ ಅದರಲ್ಲಿ ಒಂದು ಮೆಸೇಜ್ ಇದೆ, ಎಲ್ಲರದಲ್ಲಿ ಮೆಸೇಜ್ ಇದೆ. ಅದೇ ಮೆಸೇಜ್ ನೋಡಿ. ಇಲ್ಲಾಂದ್ರೆ ಯಶ್ ಅವರು ಇಷ್ಟು ಮಟ್ಟಕ್ಕೆ ಬೆಳಕ್ಕೆ ಸಾಧ್ಯನೇ ಇಲ್ಲ. ಅವರು ಯಶ್ ಅವರು ಮತ್ತು ಕಾಂತಾರ ರಕ್ಷಿತ್ ಶೆಟ್ಟಿ ಅವರು ಹೇಗೆ ಬೆಳ್ತಿದ್ರು, ಅವರೂ ಕರ್ನಾಟಕದಲ್ಲಿನೇ ಮುಂಚೆ ಹೇಳಿ. ಇವಾಗ ಅವ್ರಿಗೆ ಅಷ್ಟು ಸ್ಕ್ರೀನಿಂಗ್ ಸಿಕ್ತು. ಇವಾಗ ಕೆ ಜಿ ಎಫ್ ಅವರು, K G F film only ಕರ್ನಾಟಕದಲ್ಲಿ ಇದ್ದಿದ್ರೆ ಆ ಮಟ್ಟಕ್ಕೆ ಬೆಳ್ತಾ ಇರಲಿಲ್ಲ. ಅವ್ರಿಗೆ one thousand five hundred plus scenes screen ಸಿಕ್ತು. ಕರಣ್ ಜೋಹರ್ ಸಿಕ್ಕಿದ್ರು, ಮತ್ತು ನೆಕ್ಸ್ಟ್ ಕೆ ಜಿ ಎಫ್ ಟೂನಲ್ಲಿ ಇವರು ನಮ್ಮ ಪೊಯೆಟ್ ಇರೋ ಫರ್ಹಾನ್ ಅಖ್ತರ್ ಅವರು ಸೇರಿಕೊಂಡು ಇಷ್ಟು ಮಟ್ಟಕ್ಕೆ ಈ ಒಳ್ಳೆ ಕಂಟೆಂಟ್ಗೆ ಯಾರು ನೋಡ್ತಾ ಇದ್ದಾರೆ? ಇವಾಗ ಸಿನಿಮಾನಲ್ಲಿ ಫುಲ್ ದುಡ್ಡು ಆಗ್ಬಿಡ್ತಾರೆ, ಪ್ರಮೋಷನ್ಸ್ಗೆ ಮಿನಿಮಮ್ ಇಷ್ಟು ಲಕ್ಷ ಇಗ್ಬೇಕು, ಎಲ್ಲ ಕಮರ್ಷಿಯಲ್ ಆಗ್ಬಿಟ್ಟಿದೆ. ಎಲ್ಲಿಂದ ಅಂತ ತಗೊಂಡ್ ಬರೋದು ಹಣ? ಇದಕ್ಕೋಸ್ಕರ ನೋಡಿ ತುಂಬಾ ಪ್ರೊಡ್ಯೂಸರ್ಸ್, ತುಂಬಾ ಡೈರೆಕ್ಟರ್ಸ್ ಸೂಸೈಡ್ ಮಾಡ್ತಾ ಇದ್ದಾರೆ. ಯಾಕೆ? ಅವ್ರ ಕನ್ಸು ಒಂದ್ ಫಿಲ್ಮ್ಗೋಸ್ಕರ ಒಂಬತ್ತು ವರ್ಷ ಹತ್ತು ವರ್ಷ ಫುಲ್ ಜೀವನನೇ ಕೊಟ್ಬಿಡ್ತಾರೆ. ಅದು ಫಿಲ್ಮ್ ಹೋಗ್ಲಿಲ್ಲ ಅಂದ್ರೆ ಅವ್ರದ್ದು ಹೋಯಿತು, ಪ್ರೊಡ್ಯೂಸರ್ದು ಜೀವನ, ಹಣ, ಪೇಪರ್ಸ್ಗಳು, ಅವ್ರದ್ದು ಮನೆ ಪೇಪರ್ಸ್ ಎಲ್ಲ ಇಗ್ಬಿಟ್ಟು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಫಿಲ್ಮ್. ಯಾಕೆ ಅಂದ್ರೆ ಒಂದು ಆಸೆ, ನಾವು ಬೆಳ್ತೀವಿ ಅಂದ್ರೆ ಇದೂ ಒಂದು ಬಿಸ್ನೆಸ್. ಸಿನಿಮಾ ಇಂಡಸ್ಟ್ರಿ ಕೆಟ್ಟಲ್ಲ, ನಾವು ಸಿನಿಮಾ ಇಂಡಸ್ಟ್ರಿಗೆ ಒಂದು ಪೂಜೆ ತರ ನೋಡಿ. ನಾನು ಇಲ್ಲಿ ಯಾವ ತರ ಬಂದಿದ್ದೆ ಅಂದ್ರೆ, ಆಕ್ಟಿಂಗ್ ನಂದು ಪೂಜೆ, ಎಲ್ಲಿ ಆಕ್ಟಿಂಗ್ ಮಾಡ್ತಾ ಇದ್ದೀನಿ ಅದು ನನ್ನ ದೇವಸ್ಥಾನ ಅಂತ ತಗೊಂಡ್ ಬಂದು ಇವಾಗ ಒಂದೇ ರಾತ್ರಿನಲ್ಲಿ ಇಷ್ಟು ಸಕ್ಸಸ್, ಇಷ್ಟು ಮೀಡಿಯಾ ಮತ್ತು ಇಷ್ಟು ಜನರು ಅಭಿಮಾನಿ, ಫೈವ್ ಹಂಡ್ರೆಡ್ ಮೀಲ್ಸ್ ಎಲ್ಲ ಬರ್ತಾ ಇದೆ ಅಂದ್ರೆ ಇನ್ನೂ ದೇವ್ರಂತ ಒಂದು ಸತ್ಯ. ಒಂದು ಕಲೆಗೆ ದೇವರು ನೋಡಿ, ಒಂದು ಕಲೆ ಇದೆಯಲ್ಲ ಅದು ದೇವ್ರು ಕೊಡೋದು. ಎಲ್ಲರಿಗೂ ಆ ಸೃಷ್ಟಿ ದೇವ್ರಿಗೆ, ದೇವರು ಎಲ್ಲರಿಗೂ ಕೊಡಲ್ಲ. ಕೆಲವು ಜನ ಇದ್ದಾರೆ ಜೀವನದಲ್ಲಿ, ಅವ್ರಿಗೇನೆ ಇದು. ನಾವ್ ಎಲ್ಲ ಸೇರಿ ನೋಡಿ, ಇವಾಗ ನಾನು ಕೆಲವು ಮಾತಾಡ್ತಾ ಇದ್ದೀನಿ, ಎಲ್ಲರ ಮುಖದಲ್ಲಿ ಆ ಇದ್ದಿದೆ ಭಾವನೆ. ಯಾಕೆ ಗೊತ್ತಾ? kannada ಫಿಲ್ಮ್ ಇಂಡಸ್ಟ್ರಿ ಸೇವ್ ಮಾಡೋಣ ಅಂದ್ರೆ ಯಾರೂ ನೋಡಿ, ಟೈಮ್ಸ್ ಆಫ್ ಇಂಡಿಯಾಗೆ ಹೋಗಿ ನಾವು ಮ್ಯಾರಥಾನ್ ಮಾಡ್ತಾ ಇದ್ವಿ ಅಂದ್ರೆ ಒಂದ್ ಐವತ್ತು ಲಕ್ಷ ಕೊಡಿ, ಒಂದ್ ಕೋಟಿ ಕೊಡಿ ಅಂತ ಹೇಳ್ತಾರೆ. ಇವಾಗ ಯಾರು ಕೊಡ್ತಾರೆ? ಯಾರಾದ್ರೂ ಆರ್ಟಿಸ್ಟ್ ಕೊಡ್ತಾರ? ಬನ್ನಿ ನಾವು ಯಾರೂ ಕೊಡಲ್ಲ. ಆ ನಮ್ಮ ಕೈನಲ್ಲಿ ಎಷ್ಟಾಗುತ್ತದೆ ನಾವು ಮಾಡಬಹುದು. ಬಟ್ ಎಲ್ಲರೂ ಸೇರಿ ಆರ್ಟಿಸ್ಟ್, ದೊಡ್ಡ ದೊಡ್ಡ ಆರ್ಟಿಸ್ಟ್ ಇದ್ದಾರೆ, ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್ ಇದ್ದಾರೆ, ದೊಡ್ಡ ದೊಡ್ಡ ಇವರು ಇದ್ದಾರೆ, ಚೇಂಬರ್ ಅವರು ಇದ್ದಾರೆ. ಮತ್ತು ಚೇಂಬರ್ ಅವರು ಕರ್ನಾಟಕದಲ್ಲಿ ಇವಾಗ ನಿಮ್ಗೆಲ್ಲ ಗೊತ್ತಿಲ್ಲ. ಇವಾಗ ನೋಡಿ, Kannada academy, okay, ಇಷ್ಟು ಬಡ್ಜೆಟ್ ಅಂತ ಕೊಟ್ಟಿದ್ದಾರೆ ಸ್ಪೆಂಡ್ ಮಾಡೋಕ್ಕೆ. ನಿಮಗೆ ಗೊತ್ತಾ, ಇದು ವಾಪಸ್ ಹೋಗ್ತಾ ಇದೆ ಗೌರ್ಮೆಂಟ್ಗೆ. ಎಷ್ಟು ಪೊಯೆಟ್ಸ್ ಇದ್ದಾರೆ ಅವ್ರಿಗೆ ಪೆನ್ಷನ್ಸ್ ಕೊಡ್ಬೋದು, ಎಷ್ಟು ಮ್ಯೂಸಿಷಿಯನ್ಸ್ ಇದ್ದಾರೆ ಅವ್ರಿಗೆ ಪೆನ್ಷನ್ಸ್ ಕೊಡ್ಬೋದು, ಯಾರು ಈ ಇಂಡಸ್ಟ್ರಿನಲ್ಲಿ ಹತ್ತು ವರ್ಷ ಇದ್ದಾರೆ ಅವ್ರಿಗೆ ಏನಾದರೂ ಕೊಡ್ಬೋದು. ಬಾಂಬೆನಲ್ಲಿ ನೋಡಿ, ನಾವು ಯಾಕೆ ಮಾಡ್ತಾ ಇಲ್ಲ, ಯಾಕೆ ಮಾಡ್ತಾ ಇಲ್ಲ? ಯಾರಿಗಾದ್ರೂ ಗೊತ್ ಗೊತ್ತಿದೆಯಾ? ಇಲ್ಲ. ನಾವು ವಫ್ ವಫ್ ಅಂತ ಹೇಳ್ತೀವಿ. ವಫ್ ಬಂದು ಓನ್ಲಿ ಒಂದು ರಿಲೀಜನ್ಗೆ ಎಲ್ಲ ಸೇರಿದ್ರೆ, ಎಲ್ಲರಿಗೂ ಸೇರಿದ್ರು. ಇವಾಗ ನೋಡಿ, ಕ್ರಿಶ್ಚಿಯನ್ಸ್ ಅವರು ಅಷ್ಟು ಹಣ ಯೂಟಿಲೈಸ್ ಮಾಡಿಬಿಟ್ಟು ತಿರ್ಗಾ ಕೇಳ್ತಾ ಇದ್ದಾರೆ, ಎಲ್ ಬೇರೆಯವರು ವಾಪಸ್ ಗೌರ್ಮೆಂಟ್ಗೆ ಹೋಗಿದೆ. ಅದು ಅಮೌಂಟ್ ಯಾರ್ದು? ಅದು ಯಾರ್ದು ಅಲ್ಲ, ನಿಮ್ಮದೇ ಟ್ಯಾಕ್ಸ್ದು, ನಿಮ್ಮದೇ ಇದು. ಯಾಕೆ ಗೊತ್ತಾ, ನಮ್ಮ ಹತ್ರ ಆ ನಾಲೆಜ್ ಇಲ್ಲ, ಪಬ್ಲಿಕ್ ಅವೇರ್ನೆಸ್ ಕ್ಯಾಂಪೇನ್ ಇಲ್ಲ. ಇವಾಗ ಮೀಡಿಯಾನಲ್ಲಿ ಗೌರ್ಮೆಂಟು ಇಷ್ಟು ಆ್ಯಡ್ಸ್ ಅಂತ ಇದೆ, ಓನ್ಲಿ ದೊಡ್ಡವ್ರಿಗೆ ಸಿಗ್ತಾ ಇದೆ, ಕೆಲ ಚಿಕ್ಕವ್ರಿಗೆ ಸಿಗ್ತಾ ಇದೆಯಾ? ಇವಾಗ ಯೂಟ್ಯೂಬ್ ಚಾನೆಲ್ಸ್ ಅವರು ಯಾರಿಗೆ ಅಷ್ಟು ಲೈಕ್ಸ್ ಇದೆ ಅವ್ರಿಗೆ ಗೌರ್ಮೆಂಟ್ ಅವರು ಎಷ್ಟು ಅಂತ ಇವಾಗ ಮೋದಿ ಅವರು ಅಲ್ಲಿ ಮಾಡಿದ್ದಾರೆ. ಇಲ್ಲಿ ಕರ್ನಾಟಕದಲ್ಲಿ ಯಾರೂ ಮಾಡಲಿಲ್ಲ. ಯಾರಿಗೆ ಬೆಳವಣಿಗೆ ಯಾಕೆ ಗೊತ್ತಾ, ಇದು ಯಾರು ಕೇಳೋರಿಲ್ಲ. ಆ ಮಾಧ್ಯಮದಲ್ಲಿ ಮೀಡಿಯಾ ಅವರು ಇದ್ರು, ಯಾವ ಥರ ಕ್ವಶನ್ಸ್ ಮಾಡ್ತಾ ಇದ್ರು, ಯಾವ ಥರ ಇದ. ಇವಾಗ ಎಲ್ಲ ಕಮರ್ಷಿಯಲ್ ಆಗಿಬಿಟ್ಟಿದ್ರೆ. ನೀವೆಲ್ಲರೂ ಇವಾಗ ಒಂದು ಲೈಕ್ ಇರಲಿ ನೋಡಿ, ಒಂದು ನೂರು ಅಭಿಮಾನಿಗಳಿಗೆ ಸೇರಿದ್ರೆ ಇದು ದೊಡ್ಡ ವ್ಯಕ್ತಿ, ದೊಡ್ಡ ಕಲೆ. ಇವಾಗ ಸಿನಿಮಾ ಇಂಡಸ್ಟ್ರಿಗೆ ಇವತ್ತು ಸೇವ್ ಮಾಡಲಿಲ್ಲ ಅಂದರೆ ಯಾರೂ ಇಲ್ಲ. ಇವತ್ತು ನಾವು ಎಲ್ಲ ಪ್ರಾಮಿಸ್ ಮಾಡಬೇಕು, ನಾವು ಎಲ್ಲ ನಮ್ಮ ಕುಟುಂಬಕ್ಕೆ, ನಂದೇ ಫಿಲ್ಮ್ ಅಂತ ಅಲ್ಲ, ಎಲ್ಲರದು ಫಿಲ್ಮ್ ನೋಡಬೇಕು. ನೋಡಿ, ತುಂಬ ಕಷ್ಟದಿಂದ ನಿನ್ನೆ ಒಂದು ಜ ಫ್ಯಾಮಿಲಿಗೆ ಮೀಟ್ ಮಾಡಿದೆ. ಅವರು ಜಸ್ಟ್ ಯಾವ ಥರ ಅಳ್ತಾ ಇದ್ರಂದ್ರೆ ನೋಡೋಕ್ಕೆ ಆಗ್ತಾ ಇರಲಿಲ್ಲ. ಯಾಕೆ ಗೊತ್ತಾ, full first time lower middle class family full pledge ಮಾಡಿಬಿಟ್ಟು ಮನೆ ಮಗಗೋಸ್ಕರ ಫಿಲ್ಮ್ ಮಾಡಿಬಿಟ್ಟಿದ್ದಾರೆ. ಡೈರೆಕ್ಟರ್ ಅದರಲ್ಲಿ ಇದು ಮಾಡಿಬಿಟ್ಟಿದ್ದಾರೆ ಮತ್ತು ಹೀರೋನೇ ಡೈರೆಕ್ಟ್ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ, ಫಿಲ್ಮ್ ಕಂಪ್ಲೀಟ್ ಮಾಡಬೇಕಂತ. ಕಂಪ್ಲೀಟ್ ಮಾಡಿಬಿಟ್ಟು ಅವ್ರ ಹತ್ರ ಏನಿಲ್ಲ, ಡಿಸ್ಟ್ರಿಬ್ಯೂಟರ್ಗೆ ಹೋಗಿದ್ರೆ ಆಗಲ್ಲ, ಕಾಸಿಲ್ಲ ಅಂದರೆ ಅವ್ರ ಹತ್ರ ಏನಿಲ್ಲ ಅಂದರೆ ಎಲ್ಲಿಂದ? ಆಮೇಲೆ ನಾನು ತಗೊಂಡ್ಬಿಟ್ಟು ಅವ್ರಿಗೆ ನಾನೇ ರಿಲೀಸ್ ಮಾಡಿಕೊಡ್ತೀನಿ, ನಾನೇ ಪ್ರೊಡಕ್ಷನ್ ಇದು ಪ್ರೀ ರಿಲೀಸ್ ಮತ್ತು ಪೋಸ್ಟ್ ರಿಲೀಸ್ ಮಾಡಿಕೊಡ್ತೀನಿ ಅಂತ ಎಲ್ಲ. ಎಸ್ ನೋಡಿ, ನಾನು ಒಂದೇ ಜನದಿಂದ ನಂದು ಕೆಪಾಸಿಟಿ ಎಷ್ಟಿದೆ ನಾನು ಮಾಡಬಹುದು. ಇವಾಗ ನಿಮಗೆ ಎಕ್ಸಾಂಪಲ್ ಹೇಳ್ತೀನಿ, ಎಲ್ಲಿ ಅಂತ ಎಲ್ಲಿನೂ ಹೋಗಬೇಡಿ, ಇಲ್ಲೇನೆ ಪಕ್ಕದಲ್ಲಿ ಒಂದು ಜನ ಇದ್ದಾರೆ, ಫಿಫ್ಟೀನ್ ಫಿಲ್ಮ್ಸ್ ಮಾಡಿದ್ದಾರೆ ಡೈರೆಕ್ಟರ್. ಈ ಫುಲ್ ಜೀವನ ಡೈರೆಕ್ಷನಲ್ಲಿ ಕೊಟ್ಟಿದ್ದಾರೆ. ಎಲ್ಲ ಹೆಂಡತಿ ಬಿಟ್ಬಿಟ್ರು, ಎಲ್ಲರೂ ಬಿಟ್ಬಿಟ್ರು, ಅವ್ರದ್ದು ಕಲೆ ಏನೂ ಇಲ್ಲ, ಫುಲ್ ಲಾಸ್ ಮಾಡಿಕೊಂಡು ಅವ್ರಿಗೆ ಇರಕ್ಕೆ ಮನೆ ಇಲ್ಲ, ಅವ್ರಿಗೆ ಇರಕ್ಕೆ ಇಲ್ಲಿ ಮನೆ ಕೊಟ್ಟಿದ್ದಾರೆ. ನೋಡಿ, ಈ ಥರ ನಾವು ಕಾಲ ತಗೊಂಡು ಬಂದಿದ್ವಿ. ಯಾರು ಸೇವ್ ಮಾಡೋದು ಇಂಡಸ್ಟ್ರಿಗೆ ಮತ್ತು ಮ್ಯೂಸಿಷಿಯನ್ಸ್ಗೆ ಯಾರು ಸೇವ್ ಮಾಡೋದು? ಇವಾಗ ನೀವೆಲ್ಲ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಇಲ್ಲಿಂದ ಅಲ್ಲಿ, ಅಲ್ಲಿಂದ ಅಲ್ಲಿ, ಅಲ್ಲಿಂದ ಅಲ್ಲಿ, ಏನಾದರೂ ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರಪ್ಪ ಯಪ್ಪ ರೆಸ್ಪಾನ್ಸಿಬಲ್? ಯಾರಾದರೂ ರೆಸ್ಪಾನ್ಸಿಬಿಲಿಟಿ ತೊಗೊಳ್ತಾ ಇದ್ದಾರೆ? ಯಾರೂ ಇಲ್ಲ.
ನಿಮ್ದು ಎಲ್ಲರದು ಮಾಧ್ಯಮ ಜೀವನ ಯಾವ ಥರ ಆಗ್ಬಿಟ್ಟಿದೆ ಗೊತ್ತಾ? ಓಲಾ ಡ್ರೈವರ್ ಥರ ಆಗ್ಬಿಟ್ಟಿದೆ. ಯಾಕೆ ಗೊತ್ತಾ? ಗೌರ್ಮೆಂಟ್ ಇದು ಆ್ಯಕ್ಚುಲಿ ನೀವೆಲ್ಲ ಕ್ಯಾಮ್ರಾ ಯಾರ ಹತ್ರ ಇರ್ತದೆ, ನೀವು ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾನಲ್ಲಿ ನೋಡಿ, ಇವು ಗೌರ್ಮೆಂಟ್ದು ರೆಸ್ಪಾನ್ಸಿಬಿಲಿಟಿ ತುಂಬ ಇದೆ. ಇವಾಗ ಯಾವ ಮಟ್ಟಕ್ಕೆ ನಾವು ಒಂದು ಜರ್ನಲಿಸ್ಟ್ಗೆ ಸೈಟ್ ಕೊಟ್ಟಿದ್ದೀವ ನಾವು ಕರ್ನಾಟಕದಿಂದ, ಒಂದು ಕ್ಯಾಮ್ರಾ ಪರ್ಸನ್ಗೆ ಇಷ್ಟು ವರ್ಷದಿಂದ ಇದ್ದಾರೆ ಅಂತ ಲೆನ್ಸಸ್ ಕೊಟ್ಟಿದ್ದೀವ? ಇಲ್ಲ. ನೋಡಿ, ಬಾಂಬೆ ಇಂಡಸ್ಟ್ರಿನಲ್ಲಿ ಇನ್ನೂ ಕೊಟ್ಟಿದ್ದು ಕೊಡ್ತಾ ಇದ್ದಾರೆ, ಒಂದು ಆರ್ಟಿಸ್ಟ್ ಕೊಡ್ತಾ ಇದ್ದಾರೆ. ನೋಡಿ, ನಾವು ಎಲ್ಲ ಇವತ್ತು ಮಾಡಲಿಲ್ಲ ಅಂದರೆ ಯಾವತ್ತೂ ಮಾಡಲಿಲ್ಲ, ಮಾಡೋಕ್ಕೆ ಆಗಲ್ಲ. ಜಸ್ಟ್ ಒಂದು ಕೈ ಮುಗ್ದು ಎಲ್ಲರಿಗೂ ಒಂದು ವಿನಂತಿ ಮಾಡ್ತೀನಿ, ಎಲ್ಲರೂ ಸಿನಿಮಾ ಇಂಡಸ್ಟ್ರಿಗೆ ಬನ್ನಿ, ನೋಡಿ ಫಿಲ್ಮ್ಸ್, ಒಂದು ಪ್ರೋತ್ಸಾಹ ಮಾಡಿ. ತುಂಬ ಕಲಾವಿದರು ಇದ್ದಾರೆ ನೋಡಿ, ಅವ್ರದ್ದು ಜೀವನನೇ ಏನು ಮಾಡಿಬಿಟ್ಟಿದ್ದಾರೆ, ಜೀವನನೇ ಒಂದು ದೇವ್ರಿಗೆ ಪೂಜಾರಿ ಯಾವ ಥರ ಮೀರಾ ಎಕ್ಸಾಂಪಲ್, ಮೀರಾ ಕೃಷ್ಣಗೆ ಸಮರ್ಪಣೆ ಮಾಡಿಬಿಟ್ಟಿದ್ದಾರೆ. ಅದೇ ಥರ ತುಂಬ ಕಲಾವಿದರು ಇದ್ದಾರೆ, ಅವ್ರದ್ದು ಜೀವನನೇ ಅವ್ರಿಗೆ ಏನು ಗೊತ್ತಿಲ್ಲ ಪ್ರಪಂಚದಲ್ಲಿ ಯಾವ ಥರ ನಾವು ಆಚೆ ಕಡೆ ಬರ್. ಇವಾಗ ಥಿಯೇಟರ್ಸ್ ಎಲ್ಲ ಕ್ಲೋಸ್ ಆಗಿಬಿಟ್ರೆ, ಎಷ್ಟು ಥಿಯೇಟರ್ಸ್ ಕ್ಲೋಸ್ ಆಗ್ತಾ ಇದೆ, ಕ್ಲೋಸ್ ಆಗಿಬಿಟ್ರೆ ಎಲ್ಲ ಹೋಯಿತು. ನಾವು ಎಷ್ಟು ಕಷ್ಟ ಪಡ್ತಾ ಇದ್ವಿ, ನಾವು ಏನೇನು ಮಾಡ್ತಾ ಇದ್ದೀವಿ, ಎಲ್ಲ ಹೋಯ್ತು. ನೋಡಿ, ಇವತ್ತು ಆಗಲಿಲ್ಲ ಅಂದರೆ ಯಾವತ್ತೂ ಇಲ್ಲ. If not now never again. ಇವತ್ತು ನಾವು ಎಲ್ಲ ಸಿನಿಮಾ ಇಂಡಸ್ಟ್ರಿಗೆ ಗೆಲ್ಸ್ಬೇಕು. ಇದರಲ್ಲಿ ಎಷ್ಟು ಜನ ನೋಡ್ತಾ ಇದ್ದಾರೆ, ನೀವೆಲ್ಲ ನಿಮ್ಮ ಮಾಧ್ಯಮದಿಂದ ಪ್ರಮೋಟ್ ಮಾಡಿ ಸಿನಿಮಾ ಇಂಡಸ್ಟ್ರಿಗೆ ಇದೇ ಇದು ಕಟ್ ಮಾಡಿ ರೀಲ್ಸ್ನಲ್ಲಿ ಹಾಕ್ಬಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಿ. ನಮ್ದು ಸಹಕಾರ ಇದೆ, ನಾವು ನಿಮ್ಗೋಸ್ಕರ ಇದ್ದೀವಿ. ನೋಡಿ, ಪ್ರೆಸ್ ಅಂತ ನಾವು ಹೇಳ್ತೀವಿ ಅಲ್ಲ, ಇದು ಒಂದು ಅಮ್ಮ ಅಂತ ಕರಿತೀವಿ ಅಲ್ಲ. ನೋಡಿ, ಇವತ್ತು ಒಂದು ಒಳ್ಳೆ ಉತ್ತರ ಕೊಡ್ತೀನಿ. ಅಮ್ಮ ಅಂತ ಹೇಳಿದ್ರೆ ಹೃದಯದಿಂದ ಬರ್ತದೆ. ಅದೇ ಥರ ಪ್ರೆಸ್, ಅದು ಅಮ್ಮದು ಹೃದಯ ಯಾವ ಥರ ನಾವು ಕ್ಲೋಸ್ ಇದ್ದೀವಿ ಅದು ಪ್ರೆಸ್. ಆ ಪ್ರೆಸ್ ಆಗ್ಬಿಡಿ ಸಿನಿಮಾಗೆ ನೀವು ನೀವೆಲ್ಲ ಸ್ವಲ್ಪ ನೋಡಿ, ಒಂದು ಏನಿಲ್ಲ, ಒಂದು ಅರ್ಧ ಗಂಟೆ ಸಿನಿಮಾಗೋಸ್ಕರ ನೀವು ಒಂದು ಫಾರ್ಟಿ ಫೈವ್ ಡೇಸ್ ಒಂದು ಸಿನಿಮಾಗೆ ಪ್ರಮೋಟ್ ಮಾಡಿ. ರಾಜ್ಕುಮಾರ್ದು ಫಿಲಿಮ್ಸ್ ಯಂಗ್ಸ್ಟರ್ಸ್ಗೆ ತೋರ್ಸೋಕ್ಕೆ ಒಂದು ಕಾಲೇಜಸ್ನಲ್ಲಿ ಹೋಗ್ತೀರಾ, ನೀವೆಲ್ಲ ಪ್ರಚಾರ ಮಾಡಿ. ಇದು ಹೋದ್ರೇನೆ ಸಿನಿಮಾ ಇಂಡಸ್ಟ್ರಿ ಗೆಲ್ಲದು. ಇನ್ನೂ ಅವಕಾಶ ಇದೆ. ಇವಾಗ ಉಳಿಸ್ಲಿಲ್ಲ ಅಂದರೆ ಏನೂ ಇಲ್ಲ. ಇವಾಗ ನಾವು ಒಂದು ಮಗ I C ಯುನಲ್ಲಿ ಇದ್ರೆ ಹೇಗಾದರೂ ಅವ್ರಿಗೆ ಸೇವ್ ಮಾಡ್ಕೊಡೋಣ ಅಂತ ಈ ಥರ ಕಾಲ ಬಂದ್ಬಿಟ್ಟಿದೆ ಸಿನಿಮಾ ಇಂಡಸ್ಟ್ರಿಗೆ. ನಾವೆಲ್ಲ ಸೇರಿ ಪ್ಲೀಸ್ ಒಂದು ರಿಕ್ವೆಸ್ಟ್, ನಿಮ್ಮ ಮಾಧ್ಯಮದಿಂದನೂ ನಿಮ್ಮ ಫ್ಯಾಮ್ಲಿಗೂ ಎಲ್ಲಿ ಎಲ್ಲಿ ಹೋಗ್ತೀರಾ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಮತ್ತು ಸಿನಿಮಾ ನೋಡಿ ಸಿನಿಮಾ ನೋಡಿ ಅಂತ ನೀವು ಏನು ಗೊತ್ತಾ, ಒಂದು ಮಗುಗೆ ನಾವು ಹೇಳ್ತಾ ಇರಬೇಕು ಎಲ್ಲರದ್ದು. ನೋಡಿ, ಇವಾಗ ಪ್ರಪಂಚ ಯಾವ ಥರ ಆಗ್ಬಿಟ್ಟಿದೆ ಅಂದರೆ, ಈ ಹೃದಯ ಕೋಣೆದಲ್ಲಿ ಒಂದು ಮಗು ಇದೆ ನಂದು. ಆ ಮಗು ಈ ಪ್ರಪಂಚ ನೋಡಿಬಿಟ್ಟು ಬೆಳ್ತಾ ಇಲ್ಲ.
ಅದೇ ಥರ ಮಗು ಇರಲಿ ನನ್ನ ಹೃದಯದಲ್ಲಿ ಅಂತ ಕಾಣಿಸ್ತದೆ. ನೀವು ಜನರಿಗೆ ಹೇಳ್ತಾ ಇರಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಸ್ಗೆ, ಫ್ಯಾಮ್ಲೀಸ್ಗೆ ಒಳ್ಳೆ ಫಿಲ್ಮ್ಸ್ ತೋರಿಸಿ ನಿಮ್ಮ ಫ್ಯಾಮ್ಲಿಗೆ. ಇವಾಗ ಒಂದು ಇದು ಬೇಕಂದರೆ, ಮಕ್ಕಳಿಗೆ ಒಂದು ಮೊಬೈಲ್ ಬೇಕಂದರೆ ನಾಳೆನೇ ಬಂದ್ಬಿಡ್ತದೆ. ಅವರು ಏನು ರೀಲ್ಸ್ ಅದು ಅದು ನೋಡಿಕೊಂಡು ನಿದ್ರೆ ಇಲ್ಲ, ಸ್ಕೂಲ್ಗೆ ಪರ್ಫಾರ್ಮೆನ್ಸ್ ಸರಿ ಇಲ್ಲ. ಇವಾಗ ನಾವೇ ಹಾಳು ಮಾಡ್ತಾ ಇರೋದು ಎಲ್ಲ. ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳ್ತೀವಿ. ಗ್ಲೋಬಲ್ ವಾರ್ಮಿಂಗ್ ಯಾವ ಥರ ಮೊಬೈಲಿಂದಾನೇ ಬಂದಿದ್ರದು. ನಮ್ಮ ಫ್ರೆಂಡ್ ಇದ್ದರು ಟಾಮ್ ಆಲ್ಟರ್ ಅಂತ, ಅವರು ಜೀವನದಲ್ಲಿ ಫೋನ್ ತಗೊಂಡಿಲ್ಲ. ಬಟ್ ಯಾವ ತನಕ ಅವರು ಜೀವನ ಮಾಡಿದ್ದಾರೆ ಆ ತನಕ ಅವರು completely busy artist, theatres. Three hundred and sixty five days he was the only artist, theatre artist to be booked. ನೋಡಿ, ಕಲೆಗೆ ಇನ್ನೂ ಅವಕಾಶ ಇದೆ. ಯಾವ ತನಕ ನಾವು ದೇವ್ರಿಗೆ ನಂಬ್ತೀವಿ, ಕಲೆಗೂ ಜೊತೆಗೆ ಇರ್ತೀವಿ.
ರೀ ರಿಲೀಸು ಯಾವಾಗ ಆಗ್ತಾ ಇದೆ ಸರ್ ಸಿನಿಮಾ?
ಅದಕ್ಕೋಸ್ಕರ ಇವಾಗ ನಿನ್ನೆಯಿಂದ ಸಿನಿಮಾ ರಿಲೀಸ್ ಆಗಿದೆ, ಜನರು ಬಂದಿದ್ದಾರೆ ತುಂಬ ಜನ. ಇವಾಗ ಏನಾಗಿದೆ ಅಂದರೆ, ನಿನ್ನೆ ನಾನು ಹೋಗಿದ್ದೆ ಜಿ ಟಿ ಮಾಲ್ಗೆ. ಎಲ್ಲರೂ ಇವಾಗ ಮುಂಚೆ ನಾವು ನೋಡ್ತಾ ಇದ್ರು ಬಾಯ್ಸ್ ನೋಡ್ತಾ ಇದ್ರು, ಇವಾಗ ಟೋಟಲ್ ನೈಂಟಿ ಪರ್ಸೆಂಟ್ ವುಮೆನ್ಸ್ ಇದ್ದಾರೆ ಅಲ್ಲಿ ನೋಡೋಕ್ಕೆ. ಯಾಕೆ ವುಮೆನ್ಸ್ ನೋಡಿಬಿಟ್ಟು ಅವ್ರದ್ದು ಭಾವನೆ, ಅವ್ರದ್ದು ಯಾವ ಥರ ಫೀಲಿಂಗ್ಸ್, ಯಾಕೆ ಗೊತ್ತಾ, ಕನೆಕ್ಟಿವಿಟಿ ಇದೆ ನೋಡಿ. ಒನ್ ಮ್ಯಾನ್ ಓಕೆ, ನಮ್ಮದ್ರಲ್ಲಿ ದೇವರು ಒಳ್ಳೇನು ಕೊಟ್ಟಿದ್ದಾರೆ, ಕೆಟ್ಟನು ಕೊಟ್ಟಿದ್ದಾರೆ. ಬಟ್ ಒಳ್ಳೆತನ ಬಂದರೆ ಯಾವತ್ತೂ ಕೆಟ್ಟ ಮಾಡಬಾರ್ದು. ಕೆಟ್ಟು ಮಾಡಿಬಿಟ್ರೆ ಒಳ್ಳೆ ದಿನಾಗೆ ವೇಟ್ ಮಾಡಬೇಕು. ಬಟ್ ಇದರಲ್ಲಿ ನೀವು ಎಲ್ಲ ಕನೆಕ್ಟ್ ಮಾಡ್ತೀರ ಯಾವುದೋ, ಯಾಕೆ ಗೊತ್ತಾ, ನಮಗೆ ಮತ್ತು ದೇವ್ರಿಗೆ ಗೊತ್ತು ನಮ್ಮದು ರಹಸ್ಯ. ಈ ಫಿಲಿಮ್ ನೋಡಿಬಿಟ್ಟು ನಾವು ಕನೆಕ್ಟ್ ಮಾಡ್ತೀವಿ, ಕನೆಕ್ಷನ್ ಇದೆ. ಅದಕ್ಕೋಸ್ಕರ ನೀವು ನೋಡಬೇಕು ಎಲ್ಲರೂ.
ಸರ್, ಕೊನೆಯದಾಗಿ ನಾ kannada ಪ್ರೇಕ್ಷಕರಿಗೆ ಏನೇ ಹೇಳೋಕ್ಕೆ ಇಷ್ಟಪಡ್ತೀರಾ ನಿಮ್ಮ ಸಿನಿಮಾ ಬಗ್ಗೆ?
ಸರ್, ಸೂಟ್ ಸಿನಿಮಾ ಬಂದು ಒಂದು ಯುನೀಕ್ ಕಾನ್ಸೆಪ್ಟ್ ಇಟ್ಕೊಂಡು ಭಾವನೆ, very sensitive subject. Sensitive subject ಅಂದರೆ ಕೆಲವು ವಿಷಯಗಳು ಹೇಳಕ್ಕೆ ಆಗಲ್ಲ. ಇವಾಗ ಎಲ್ಲರೂ ಫಾಸ್ಟ್ ಲೈಫ್ ಆಗಿಬಿಟ್ಟಿದೆ. ಇಲ್ಲಿ ಬಂದು ನಿಮ್ಮದ್ರಲ್ಲಿ ಭಾವನೆ ಏನಿದೆ, ಪ್ರೀತಿ ಏನಿದೆ, ಬಣ್ಣ ಏನಿದೆ ನೋಡಿ, ಇದರಲ್ಲಿ ನಾವು ತೋರಿಸಿದ್ದೀವಿ. Sex is not just a part of life ಅಂತ, ಇದು ಜಸ್ಟ್ ಒಂದು ಕೋಣಿಗೆ. ಅದರಿಂದ ಜಾಸ್ತಿ ಓಕೆ ಪ್ರೀತಿ, ಭಾವನೆ ಎಲ್ಲ ಮುಖ್ಯ, ಅದು ಮೇನ್ ಮುಖ್ಯ. ನಾವು ದೇವರಿಗೆ ನಂಬ್ತೀವಿ, ಪ್ರೀತಿ ಅಂದ್ರೂ ಒಂದು ನಂಬಿಕೆ, ಆ ನಂಬಿಕೆಗೆ ಉಳಿಸ್ಕೊಳ್ಬೇಕು. ನೋಡಿ, ಒಂದು ಫ್ರೆಂಡ್ಶಿಪ್ನಲ್ಲಿ ಏನು ಹೇಳ್ತೀವಿ, ಏ ನೀವು ನಂಬಿಕೆ ಉಳಿಸ್ಕೊಳ್ಳಿಲ್ಲ, ಇದು ಎಲ್ಲರದಲ್ಲಿ ಇದೆ. ಮಗು, ಅಪ್ಪ ಅಮ್ಮ ಮತ್ತು ಹೆಂಡತಿ ಗಂಡ, ಬ್ರದರ್ ಸಿಸ್ಟರ್ ಎಲ್ಲರೂ ಇದ್ದಾರೆ.
ಇದು ಫ್ಯಾಮಿಲಿ ಓರಿಯೆಂಟೆಡ್ ಫಿಲ್ಮ್. ನೀವು ಎಲ್ಲರೂ ಇವಾಗ ಯು ಇ ಸರ್ಟಿಫಿಕೇಟ್ ಸಿಕ್ಕಿದೆ, ಇನ್ನೂ ಟೈಮ್ ಇದೆ, ಇನ್ನೂ ಟೈಮ್ ಇದೆ. ಇದು ಗೆಲ್ಸಿ, ಇದು ಸಿನಿಮಾನ ಗೆಲ್ಸಿ, ಒಂದು ಆರ್ಟಿಸ್ಟ್ಗೆ ಗೆಲ್ಸಿ. ಇದಕ್ಕೆ ನಾನು ಎಲ್ಲರೂ ಒಬ್ಬೊಬ್ಬ ಆರ್ಟಿಸ್ಟ್, ಒಂದು ಟೆಕ್ನಿಷಿಯನ್ ಇಲ್ಲಿ ತುಂಬ ವರ್ಷ ಕೊಟ್ಟಿದ್ದಾರೆ. ಇದಾದ್ಮೇಲೆ ನಾವು ಏನು ಮಾಡಲಿಲ್ಲ, ಇದು ಮುಂಚೆ ನಾವು ಏನು ಮಾಡಲಿಲ್ಲ, ಅಟ್ಲೀಸ್ಟ್ ಇವಾಗ ಮಾಡ್ತಾ ಇದ್ದೀವಿ. ನೀವು ಎಲ್ಲರೂ ಸೇರಿ ಈ ಫಿಲ್ಮ್ನು ಗೆಲ್ಲಿಸ್ಬೇಕು. ಭಗತ್ ರಾಜ್ ಅವರು ಡೈರೆಕ್ಷನ್ ಮಾಡಿದ್ದಾರೆ ಮತ್ತು ಮಾಲತಿ ಗೌಡ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ. ಮತ್ತು ನನ್ನ ಹೆಸರು ಕಮಲ್ ಅಂತ. ಇವಾಗ ಈ ಪಾತ್ರ ನಿಮಗೆ ಇಷ್ಟ ಆದರೆ ಲೈಕ್ಸ್ ಮಾಡಿ, ಇನ್ನೂ ಎಂಕರೇಜ್ ಮಾಡಿ ಮತ್ತು ನಮಗೆ ಬೆಳೆಸಿ ಅಷ್ಟೇ. ಧನ್ಯವಾದ.